ಎಲ್ಲರಿಗೂ ನಮಸ್ಕಾರ. ಇಲ್ಲಿ ವಿಶೇಷವಾಗಿ ರಾಮನ್ಕಾಂತ್ ಫೌಂಡೇಶನ್ ವತಿಯಿಂದ ಪದವಿಯ ಒಂದು ವಿದ್ಯಾಭ್ಯಾಸದ ಸಲುವಾಗಿ ಕನಿಷ್ಠವಾಗಿ ಐದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳವರೆಗೆ ಒಂದು ಸಹಾಯಧನವನ್ನು ಇರುವಂಥದ್ದು. ಆದರೆ ಇಲ್ಲಿ ಏನಂದ್ರೆ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ಹೀರೋ ಗ್ರೂಪ್ನ ಒಂದು ಉಪಕ್ರಮಕ್ಕೆ ಸಂಬಂಧಪಟ್ಟಂತೆ ರಾಮನ್ಕಾಂತ್ ಮುಂಜಾಲ್ ರವರ ಫೌಂಡೇಶನ್ ವತಿಯಿಂದ ಪದವಿಯ ಕೋರ್ಸುಗಳಲ್ಲಿ ಮೊದಲನೇ ವರ್ಷ ವ್ಯಾಸಂಗ ಮಾಡುವಂತವರಿಗೆ ಅರ್ಹ ವಿದ್ಯಾರ್ಥಿಗಳ ಶಿಕ್ಷಣವನ್ನ ಪೂರ್ಣಗೊಳಿಸಲಿಕ್ಕೆ ಸುಮಾರು ಐದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳವರೆಗೆ ಇರತಕ್ಕಂಥ ಒಂದು ವಿದ್ಯಾರ್ಥಿ ವೇತನವನ್ನು ಕೂಡ ನೀಡಲಾಗಿರ್ತದ. ಆದ್ರೆ ಇಲ್ಲಿ ಈ ಒಂದು ವಿದ್ಯಾರ್ಥಿ ವೇತನದ ಅಡಿಯಲ್ಲಿ ಪ್ರಸ್ತುತವಾಗಿ ಬಿ ಬಿ ಆಗಿರಬಹುದು, ಆಮೇಲೆ ಬಿ ಎಫ್ ಐ ಎ ಆಗಿರಬಹುದು, ಬಿಕಾಮ್ ಆಗಿರಬಹುದು, ಇವುಗಳ ಒಂದು ಬ್ಯಾಚುಲರ್ ಆಫ್ ಮ್ಯಾನೇಜ್ಮೆಂಟ್ ನ studies integrated programming in management, B A bachelor in business studies ಆಗಿರಬಹುದು. ಹಾಗೇನೆ ಯಾವುದೇ ರೀತಿಯ ಇತರೆ ಹಣಕಾಸುಗಳಿಗೆ ಸಂಬಂಧಪಟ್ಟಂತೆ ಪದವಿ ಕೋರ್ಸುಗಳ ಒಂದು ಏನು ಮೊದಲ ವರ್ಷದಲ್ಲಿ ಓದುತ್ತಿರುವಂತವರಿಗೆ ತಮ್ಮ ಒಂದು ಭವಿಷ್ಯವನ್ನು ಉದ್ಧಾರ ಆಗುವಂತಹ ಆ ಒಂದು ಶಿಕ್ಷಣವನ್ನ ಪೂರ್ಣಗೊಳಿಸುವುದರ ಸಲುವಾಗಿ ಕನಿಷ್ಠವಾಗಿ ಮೂರು ವರ್ಷಗಳವರೆಗೆ ಸುಮಾರು ಐದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳವರೆಗೆ ಇರತಕ್ಕಂಥ ಒಂದು ಆರ್ಥಿಕವಾಗಿರತಕ್ಕಂಥ ಒಂದು ಸಹಾಯಧನವನ್ನು ಕೂಡ ಪಡೆಯುವಂತಹ ಒಂದು ಅವಕಾಶವನ್ನು ಕೂಡ ಹೊಂದಲಾಗಿರ್ತದ. ಆದರೆ ಪ್ರಸ್ತುತವಾಗಿ ಈ ಒಂದು ಅಂಕಣದಲ್ಲಿ ಈ ಒಂದು ಯೋಜನೆಯ ಅಡಿಯಲ್ಲಿ ವಿದ್ಯಾರ್ಥಿ ವೇತನವನ್ನು ಪಡೆಯಲಿಕ್ಕೆ ಯಾರೆಲ್ಲ ಅರ್ಹರಾಗ್ತಾರೆ ಅಂತ ನೋಡುವುದಾದ್ರೆ, ಹಾಗೇನೆ ಅದಕ್ಕೆ ಅವಶ್ಯಕತೆ ಇರತಕ್ಕಂಥ ದಾಖಲೆಗಳು ಏನೇನು ಅಂತದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಈ ಒಂದು ರಾಮನ್ಕಾಂತ್ ಮುಂಜಾಲ್ ರವರ ಫೌಂಡೇಶನ್ ಎನ್ನುವಂಥದ್ದು ಇದೊಂದು ಹೀರೋ ಗ್ರೂಪ್ ನ ಒಂದು ಉಪಕ್ರಮವೂ ಕೂಡ ಆಗಿರ್ತದ. ಇಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಒಂದು ರೀತಿಯಲ್ಲಿ ಸಹಾಯವನ್ನ ಮಾಡೋದ್ರ ಮುಖಾಂತರ ಅವರ ಒಂದು ಜೀವನವನ್ನ ಶ್ರೀಮಂತಗೊಳಿಸಲಿಕ್ಕೆ, ಅದಷ್ಟೇ ಅಲ್ಲದೆ ಚೈತನ್ಯವನ್ನ ತುಂಬುವಂತದ್ದಾಗಿರಬಹುದು. ಅದರ ಸಲುವಾಗಿ ಈ ಒಂದು ಪ್ರತಿಷ್ಠಾನವು ಶಿಕ್ಷಣ ಆಗಿರಬಹುದು, ಕೌಶಲ್ಯ ಅಭಿವೃದ್ಧಿ ಆಗಿರಬಹುದು, ಸಮುದಾಯದ ಅಭಿವೃದ್ಧಿ ಆಗಿರಬಹುದು, ಅದಷ್ಟೇ ಅಲ್ಲದೆ ಪರಿಸರದಲ್ಲಿ ಅನೇಕ ಉಪಕ್ರಮಗಳನ್ನ ನಡೀತಾನೆ ಇರ್ತವ. ಅದರ ಸಲುವಾಗಿ ಈ ಒಂದು ರಾಮನ್ಕಾಂತ್ ಮುಂಜಾಲ್ ರವರ ವಿದ್ಯಾರ್ಥಿ ವೇತನವನ್ನ ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ಹಿಂದುಳಿದಂತವರ ಒಂದು ಶಿಕ್ಷಣವನ್ನ ಬೆಂಬಲಿಸುವುದರ ಸಲುವಾಗಿ ಈ ಒಂದು ರಾಮನ್ಕಾಂತ್ ಮುಂಜಾಲ್ ರವರ ಫೌಂಡೇಶನ್ ಮುಂದಾಗಿರ್ತದ. ಆದ್ರೆ ಈ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಆ ಒಂದು ಅಭ್ಯರ್ಥಿ ನಮ್ಮ ಈ ಒಂದು ಭಾರತದ ಪ್ರಜೆ ಆಗಿರ್ಬೇಕು. ಹಾಗೇನೆ ಹತ್ತನೇ ತರಗತಿ ಹಾಗೂ ಹನ್ನೆರಡನೇ ತರಗತಿಯಲ್ಲಿ ಕನಿಷ್ಠ ಎಂಬತ್ತರಷ್ಟು ಅಂಕಗಳನ್ನ ಕೂಡ ಪಡೆದಿರಬೇಕಾಗ್ತದ. ಆಮೇಲೆ ಪಿ ಡಬ್ಲ್ಯೂ ಡಿ ವಿದ್ಯಾರ್ಥಿಗಳಿಗೆ ಕನಿಷ್ಠವಾಗಿ ಶೇಕಡ ಎಪ್ಪತ್ತು ಪರ್ಸೆಂಟ್ ರಷ್ಟು ಅಂಕಗಳನ್ನ ಪಡೆದಿರುವಂತದ್ದು ಕೂಡ ಅವಶ್ಯಕತೆ ಇರ್ತದ. ಆದ್ರೆ ಈ ಒಂದು ಅರ್ಜಿದಾರರಿಗೆ ಆರು ಲಕ್ಷದ ಒಳಗೆ ಇರತಕ್ಕಂಥ ಒಂದು ಆದಾಯ ಮಿತಿಯನ್ನು ಕೂಡ ಇರಬೇಕಾಗ್ತದ. ಅವರು ಬಿ ಬಿ ಎ ಆಗಿರಬಹುದು, ಬಿ ಎಫ್ ಐ ಎ ಆಗಿರಬಹುದು, ಬಿಕಾಮ್ ಆಗಿರಬಹುದು, ಬಿ ಎಂ ಎಸ್ ಆಗಿರಬಹುದು, integrated program in B A bachelor in business studies ಆಗಿರಬಹುದು, ಅಥವಾ ಇತರೆ ಕೆಲವೊಂದಿಷ್ಟು ಯಾವುದೇ ರೀತಿಯ ಹಣಕಾಸುಗಳಿಗೆ ಸಂಬಂಧಪಟ್ಟಂತ ಪದವಿಯ ಕೋರ್ಸುಗಳಲ್ಲಿ ಏನು ಮೊದಲ ವರ್ಷಗಳಲ್ಲಿ ದಾಖಲಾಗಿರತಕ್ಕಂತ ಆ ಒಂದು ವಿದ್ಯಾರ್ಥಿಗಳು ಇದರಲ್ಲಿ ಅರ್ಹರಾಗ್ತಾರ. ಆದ್ರೆ ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ಅವರ ಒಂದು ಶಿಕ್ಷಣವನ್ನು ಪೂರ್ಣಗೊಳಿಸಲಿಕ್ಕೆ ಕನಿಷ್ಠವಾಗಿ ಮೂರು ವರ್ಷಗಳವರೆಗೆ ನಲವತ್ತು ಸಾವಿರದಿಂದ ಸುಮಾರು ಐದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳವರೆಗೆ ಒಂದು ವಿದ್ಯಾರ್ಥಿ ವೇತನವನ್ನು ಕೂಡ ನೀಡಲಾಗ್ತದ. ಆದ್ರೆ ಆ ಒಂದು ವಿದ್ಯಾರ್ಥಿಗಳಿಗೆ ಈ ಒಂದು ವಿದ್ಯಾರ್ಥಿ ವೇತನಕ್ಕಾಗಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಶ್ಯಕತೆ ಇರತಕ್ಕಂಥ ಡಾಕ್ಯುಮೆಂಟ್ಗಳು ಏನೇನಂದ್ರೆ, ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಆಗಿರಬಹುದು, ಅವರ ಒಂದು ಹತ್ತನೇ ತರಗತಿ ಹಾಗೂ ಹನ್ನೆರಡನೇ ತರಗತಿ ಅಂಕಪಟ್ಟಿ ಆಗಿರಬಹುದು, ಅವರ ಒಂದು ಪೋಷಕರ ಪ್ಯಾನ್ ಕಾರ್ಡ್ ಹಾಗೂ ಆಧಾರ್ ಕಾರ್ಡ್ ಬೇಕಾಗ್ತದ.
ಹಾಗೇನೆ ಆದಾಯ ಪ್ರಮಾಣ ಪತ್ರ ಬೇಕು. ಪ್ರಸ್ತುತ ಒಂದು ವರ್ಷದ ಪ್ರವೇಶ ಪತ್ರವನ್ನು ಕೊಡಬೇಕಾಗ್ತದ. ತಮ್ಮ ಒಂದು ಪೋಷಕರ ಬ್ಯಾಂಕ್ ಖಾತೆಯ ಒಂದು ಡೀಟೇಲ್ಸ್ ಅನ್ನು ಕೊಡಬೇಕಾಗ್ತದ. ಅದಷ್ಟೇ ಇರಲಾರ್ದೇನೆ ಆ ಒಂದು ವಿದ್ಯಾರ್ಥಿಯ ಕಾಲೇಜಿನ ಒಂದು ಶುಲ್ಕದ ರಸೀದಿಯನ್ನು ಕೊಡಬೇಕಾಗ್ತದ. ಹಾಗೇನೆ ಅವರ ಎರಡು ಭಾವಚಿತ್ರಗಳು ಬೇಕಾಗ್ತವ. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇದ್ರೆ ನನಗೊಂದು ಕಮೆಂಟ್ ಅನ್ನು ಹಾಕಿ. ಇದಕ್ಕೆ ಸಂಬಂಧಪಟ್ಟಂತ ಒಂದು ವೆಬ್ಸೈಟ್ ಅನ್ನು ಕೂಡ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡೋದ್ರ ಮುಖಾಂತರ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕಂದ್ರೆ, ಮೊದಲನೇದಾಗಿ ಆ ಒಂದು ವೆಬ್ಸೈಟ್ ಅನ್ನ ಓಪನ್ ಮಾಡ್ಕೊರಿ. ಓಪನ್ ಮಾಡ್ಕೊಂಡ ತಕ್ಷಣ ಅದರ ಒಂದು ಅಧಿಕೃತ ವೆಬ್ಸೈಟ್ ಅನ್ನು ಓಪನ್ ಆಗಿರ್ತದ. ಅದರಲ್ಲಿ ಅಪ್ಲೈ ಅನ್ನೋ ಅಂತ ಹೇಳಿ ಒಂದು ಆಪ್ಷನ್ ಅನ್ನ ಇರುತ್ತೆ. ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಆದ್ರೆ ಯಾರಾದ್ರೂ ನೀವು ಈ ಒಂದು ವೆಬ್ಸೈಟ್ಗೆ ಮೊದಲ ಬಾರಿಗೆ ಭೇಟಿ ನೀಡ್ತಿದ್ರೆ ಕ್ರಿಯೇಟ್ ಅನ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಆನಂತರ ನಿಮ್ಮ ಒಂದು ಖಾತೆಯನ್ನ ಸಿದ್ಧಪಡಿಸಿಕೊಂಡ ನಂತರ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಆನಂತರ ನಿಮ್ಮ ಒಂದು ಅರ್ಜಿಯನ್ನು ಕೂಡ ಅದರಲ್ಲಿ ಓಪನ್ ಆಗಿರ್ತದ. ಅದರಲ್ಲಿ ಹೋಗಿ ನಿಮ್ಮ ಒಂದು ಅಗತ್ಯ ಇರತಕ್ಕಂಥ ಎಲ್ಲ ಡಾಕ್ಯುಮೆಂಟ್ಗಳನ್ನ ಅಪ್ಲೋಡ್ ಮಾಡಿಕೊಂಡು ಕೊನೆಯದಾಗಿ ಸಬ್ಮಿಟ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋರಿ. ಆದ್ರೆ ನಾನೊಂದು ವಿಶೇಷವಾಗಿರ್ತಕ್ಕಂಥ ಸೂಚನೆ ಹೇಳ್ತೀನಿ ನಿಮ್ಗೆ. ನೀವು ಅದಕ್ಕೆ ಯಾವುದೇ ರೀತಿಯಾಗಿ ರಿಜಿಸ್ಟರ್ ಮೊಬೈಲ್ ನಂಬರ್ ಕೊಟ್ಟಿದ್ರೆ ಅದಕ್ಕೊಂದು ಪಾಸ್ವರ್ಡ್ ಅಥವಾ create password O T P ಅನ್ನು ಬಂದಿರುತ್ತೆ. ಯಾವುದೇ ರೀತಿಯಾಗಿ ಕಳಿಬಾರದು ನೀವು. ಯಾಕಂದ್ರೆ ವಾಪಸ್ ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಹುಡುಕ್ಬೇಕಾದ್ರೆ ಒಂದಿಷ್ಟು ತೊಂದರೆಗಳನ್ನ ಉಂಟಾಗಬಹುದು. ಇದರಿಂದ ನಮ್ಮೆಲ್ಲ ಜನರಿಗೆ ಏನಾದರೂ ಒಂದು ತೊಂದರೆ ಇದ್ರೆ ಕೇಳಬಹುದು. ಹಾಗೇನೆ ನನಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ನಮಗೊಂದು ಬೆಂಬಲವನ್ನು ಕೊಡಿ. ಇಂಥ ಸಾಕಷ್ಟು ಪ್ರಮಾಣದಲ್ಲಿ ಮುಂದಿನ ಒಂದು ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ ನಿಮಗೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.